ವೀಕ್ಷಕರೇ, ಮಲೆ ಮಹದೇಶ್ವರ ದೇವಸ್ಥಾನ ಬಹಳ ಪ್ರಸಿದ್ಧಿ ಹೊಂದಿರುವಂತಹ ಒಂದು ದೈವಿಕ ತಾಣ. ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಒಂದು ಚಾಮರಾಜನಗರ ಜಿಲ್ಲೆಯ ಒಂದು ಅತ್ಯಂತ ಸುಪ್ರಸಿದ್ಧ ದೇವಸ್ಥಾನ ಆದಂತಹ ಮಲೆ ಮಹದೇಶ್ವರ ದೇವಸ್ಥಾನದಲ್ಲಿ ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳಲ್ಲಿ ಭೇದ ಭಾವ ಆಗ್ತಾ ಇದೆ ಅನ್ನುವಂತಹ ಕೂಗು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಟಿಕೆಟ್ ತಗೊಂಡು ಬರುವಂತಹವ್ರಿಗೆ ಸ್ಪೆಷಲ್ ಪ್ರಿಫರೆನ್ಸ್, ಧರ್ಮದರ್ಶನಕ್ಕೆ ಬರೋರಿಗೆ ಗಂಟುಗಟ್ಟಲೆ ಕಾಯಿಸುವಂಥದ್ದು. ಅಲ್ಲಿ ಒಂದು ವ್ಯವಸ್ಥೆ ಇದೆಯಂತೆ, ಟಿಕೆಟ್ ತಗೊಂಡವರು ಹಾಗೂ ಧರ್ಮದರ್ಶನದಲ್ಲಿ ಬಂದವ್ರಿಗೆ ಸಮವಾಗಿ 10 ಜನ ಧರ್ಮದರ್ಶನಕ್ಕೆ ಬಿಟ್ಟರೆ 10 ಜನ ಟಿಕೆಟ್ ತಗೊಂಡವ್ರನ್ನ ಬಿಡಬೇಕು ಅನ್ನುವಂತಹ ಒಂದು ಕಾಯ್ದೆ ಒಂದು ಸಾಮಾನ್ಯವಾಗಿ ಫಾಲೋ ಮಾಡ್ಕೊ ಬರುವಂತಹ ಒಂದು ಪ್ರತೀತಿ. ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಕೇವಲ VIPಗಳಿಗೆ ದುಬಾರಿ ಟಿಕೆಟ್ಗಳನ್ನ ಪಡೆದುಕೊಂಡು ಬರುವಂತಹ ಜನಗಳಿಗೆ ಮೊದಲನೇ ಆದ್ಯತೆ ಕೊಟ್ಟು ಅವರನ್ನ ಗರ್ಭಗುಡಿ ಹತ್ರ ನಿಲ್ಲಿಸುವಂತದ್ದಾಗಿರ್ಬೋದು. ಕೇವಲ ಅವರನ್ನ ಮಾತ್ರ ಸರತಿ ಸಾಲಿನಲ್ಲಿ ಮುಖ್ಯವಾಗಿ ಬಿಟ್ಟು ಗಂಟುಗಟ್ಟಲೆ ಧರ್ಮದರ್ಶನದ ಜನಗಳನ್ನ ಕಾಯಿಸುವಂತಹ ಕೆಲಸ ಆಗ್ತಾ ಇದೆ. ಇದು ಸಾಕಷ್ಟು ಅಸಮಾಧಾನಕ್ಕೆ ವ್ಯಕ್ತ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ಸ್ಟೋರಿ ಅಪ್ಡೇಟ್ ಆಗ್ತಾ ಇದೆ, ನೋಡೋಣ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಭಕ್ತರಿಗೆ ಅನ್ಯಾಯ, ಸಾಲುಗಟ್ಟಲೆ ಗಂಟುಗಟ್ಟಲೆ ಧರ್ಮದರ್ಶನಕ್ಕೆ ಬರುವಂತಹ ಜನರಿಗೆ ಅನ್ಯಾಯ, ಶ್ರೀಮಂತರಿಗೆ ಸ್ಪೆಷಲ್ ದರ್ಶನ, ಬಡವರಿಗೆ ಯಾಕೆ ಈ ಒಂದು ನಿರ್ಲಕ್ಷ್ಯ ಮನೋಭಾವ ಆಡಳಿತ ಮಂಡಳಿ ವ್ಯಕ್ತಪಡಿಸ್ತಾ ಇದೆ? ಗಂಟುಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತರು ಧರ್ಮದರ್ಶನಕ್ಕೆ ನಿಂತವರನ್ನ ಹಾಗೆ ಸಾಲಿನಲ್ಲಿ ನಿಲ್ಲಿಸುವಂತಹ ಕೆಲಸ ಆಗ್ತಾ ಇದೆಯಲ್ಲ. ದೇವಸ್ಥಾನದ ಆಡಳಿತ ಮಂಡಳಿಯ ವಿರುದ್ಧ ಇದೀಗ ಭಕ್ತರ ಒಂದು ಆಕ್ರೋಶ ಕೇಳಿ ಬರ್ತಾ ಇದೆ. ಎಸ್, ಇದು ಚಾಮರಾಜನಗರ ಜಿಲ್ಲೆಯ ಅತ್ಯಂತ ಸುಪ್ರಸಿದ್ಧ ಮಲೆ ಮಹದೇಶ್ವರ ದೇವಾಲಯ. ಕೇವಲ ಶ್ರೀಮಂತರಿಗಷ್ಟೇ ಸ್ಪೆಷಲ್ ದರ್ಶನ, ಬಡವರ ಮೇಲೆ ಯಾಕೆ ಈ ರೀತಿಯ ಒಂದು ನಿರ್ಲಕ್ಷ್ಯದ ಮನೋಭಾವ ಅನ್ನುವಂಥದ್ದು ಗಂಟುಗಟ್ಟಲೆ ನೋಡಬಹುದು. ಯಾವ ರೀತಿ ಧರ್ಮದರ್ಶನದಲ್ಲಿ ಅಂದ್ರೆ ಯಾವುದೇ ಟಿಕೆಟ್ಗಳನ್ನ ಪಡೆದೆ ಕೇವಲ ಮಹದೇಶ್ವರನ ದರ್ಶನವನ್ನ ಪಡಿಬೇಕು ನಾವು, ಆಗ ಯಾವುದೇ ರೀತಿಯ ಸರತಿ ಸಾಲು ಇಲ್ಲದೆ ಗಂಟುಗಟ್ಟಲೆ ಕಾಯುವಂತಹ ಧರ್ಮದರ್ಶನದ ಜನರನ್ನ ಯಾಕೆ ಈ ರೀತಿ ಕಾಯಿಸುವಂತಹ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಇದೀಗ ಸಾರ್ವಜನಿಕರಲ್ಲಿ ದೊಡ್ಡ ಪ್ರಶ್ನೆಯಾಗಿ ಮೂಡ್ತಾ ಇದೆ. ಅಲ್ಲಿನ ಮಹಿಳೆಯರಾಗ್ಬೋದು, ಮಕ್ಕಳುಗಳಾಗ್ಬೋದು, 2, 3, 4 ಗಂಟೆಗಳ ಕಾಲ ಆ ಸರತಿ ಸಾಲಿನಲ್ಲಿ, ಅದರಲ್ಲಂತೂ ಅಮಾವಾಸ್ಯೆ ಅಂತ ಅಂದ್ಬಿಟ್ರೆ ಅಥವಾ ಸೋಮವಾರದ ದಿನ, ರಜೆಗಳ ದಿನ ಕಾಲಿಡಕ್ಕಾಗಲ್ಲ. ಇವತ್ತಿನ ದಿವಸ ಮಲೆ ಮಹದೇಶ್ವರ ದೇವಸ್ಥಾನ ಇಡೀ ಕರ್ನಾಟಕದಲ್ಲೇ ಅತ್ಯಂತ ಪ್ರಸಿದ್ಧಿಯನ್ನ ಹೊಂದಿರುವಂತಹ ಮಹದೇಶ್ವರನ ಒಂದು ಸನ್ನಿಧಾನ. ಇಲ್ಲಿ ಭಕ್ತರಲ್ಲಿ, ಅದರಲ್ಲೂ ಪ್ರಮುಖವಾಗಿ ಧರ್ಮ ದರ್ಶನವನ್ನ ಮಾಡಕ್ಕೆ ಬರುವಂತಹ ಭಕ್ತರಲ್ಲಿ ಯಾಕೆ ಈ ರೀತಿಯ ಒಂದು ಭೇದ ಭಾವ ತೋರಿಸಲಾಗ್ತಾ ಇದೆ? ಎಸ್, ಅಲ್ಲಿ ಶಿಫಾರಸು ಪತ್ರ ತರುವವರಿಗೆ ಹಾಗೂ 250 ರೂಪಾಯಿ ಟಿಕೆಟ್ನ ತೆಗೆದುಕೊಂಡು ಹೋಗುವಂತಹ ಜನರಿಗೆ ವಿಶೇಷ ಸಾಲು. ಆಯ್ತು, 250 ರೂಪಾಯಿ ಕೊಟ್ಟು ದರ್ಶನಕ್ಕೆ ಬಿಡುವಂತವ್ರ ಮೇಲೆ ಯಾವುದೇ ರೀತಿಯ ಒಂದು ಭೇದ ಭಾವ ನೀವು ಬಿಡಿ ಅವ್ರನ್ನ. ಆದ್ರೆ ಇಲ್ಲೂ 15 ಜನನ್ ಬಿಡಿ, ಆ ಟಿಕೆಟ್ ತಗೊಂಡ್ ಬರೋರ್ನು 15 ಜನನ್ ಬಿಡಿ, ಒಟ್ಟಿಗೆ ಬಿಡುವಂತ ಕೆಲಸ ಮಾಡಿ. ಇಲ್ಲಿ ಗಂಟು ಗಟ್ಲೆ ಅವರನ್ನ ಬೀಗ ಹಾಕಿ ಒಂದ್ ಕಡೆ ಕೂಡಾಕುವಂತ ಕೆಲಸ ಆಗಿ ಗೇಟ್ಗಳನ್ನ ಬಂದ್ ಮಾಡ್ಬಿಟ್ಟು ಒಂದೇ ಸಮ 250 ರೂಪಾಯಿ ಟಿಕೆಟ್ ತಗೊಂಡು 500 ರೂಪಾಯಿ ನೇರ ದರ್ಶನದ ಟಿಕೆಟ್ ತಗೊಂಡು ಅವ್ರನ್ನೇ ಬಿಡ್ತಾ ಇದ್ರೆ, ಶ್ರಮವನ್ನ ಹಾಕಿ ಮೆಟ್ಲುಗಳನ್ನ ಹತ್ಕೊಂಡ್ ಬಂದು ಬರೀ ಕಾಲಲ್ಲಿ ಬಂದಿರ್ತಾರೆ ಮಕ್ಕಳುಗಳನ್ನ, ವಯೋವೃದ್ಧರು, ಅವ್ರುಗಳಿಗೆಲ್ಲ 250 ರೂಪಾಯಿ 500 ರೂಪಾಯಿ ಪಾಪ ಒಂದ್ ದಿನದ ಕೂಲಿ ಇರುತ್ತೆ. ಅಂತವ್ರು ಬರೀ ದರ್ಶನಕ್ಕೆ 250 ರೂಪಾಯಿ ಕೊಡುವಂತ ಶಕ್ತಿ ಅವರಲ್ಲ. ಹಂಗಂತ ಅವರ ಒಂದು ಸಮಯಕ್ಕಾಗ್ಬೋದು, ಅವರ ಪರಿಶ್ರಮಕ್ಕಾಗ್ಬೋದು ಬೆಲೆ ಇಲ್ವಾ? ಯಾಕೆ ಈ ರೀತಿ ಭೇದ ಭಾವ ತೋರಿಸಲಾಗ್ತಾ ಇದೆ? 250 ರೂಪಾಯಿ 500 ರೂಪಾಯಿ ನೀಡಿದವ್ರಿಗೆ ಡೈರೆಕ್ಟ್ ದರ್ಶನ ಕೊಡಿ, ಬೇಡ ಅಂತಲ್ಲ. ಆದ್ರೆ ಸಮವಾಗಿ ಇವರನ್ನು 15 ಜನ ಬಿಡಿ, ಅವರನ್ನು ಬಿಡಿ, ಇಬ್ಬರಿಗೂ ಒಂದೇ ರೀತಿ ದರ್ಶನ ಮಾಡುವಂತಹ ಒಂದು ಬೇಗ ಬೇಗ ಸರತಿ ಸಾಲನ್ನ ಸಾಗಿಸುವಂತ ಕೆಲಸ ಯಾಕೆ ಆಗ್ತಾ ಇಲ್ಲ? VIPಗಳಿಗೆ, ಹಣವಿರುವಂತಹ ಭಕ್ತರಿಗೆ ಯಾಕೆ ಆದ್ಯತೆಯನ್ನು ನೀಡಲಾಗ್ತಾ ಇದೆ ಅನ್ನುವಂಥದ್ದು ಇದೀಗ ಅಲ್ಲಿನ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದನ್ನ ನೋಡೋಣ.
ಅಮ್ಮ, ಎಷ್ಟೊತ್ತಿಗೆ ಬಂದ್ರೆ ಗೇಟ್, ಮೈನ್ ಗೇಟ್ ದರ್ಶನಕ್ಕೆ?
ಸರ್, ನಾವ 7:15 ಬಂದು.
7:15ಗೆ, 10:30 ಆದ್ರೂ ದರ್ಶನ ಸಿಗ್ಲಿಲ್ಲ ಇನ್ನು. ಮಕ್ಕಳೇನು ಅಲ್ತಾ ಇಲ್ವಾ ಊಟಕ್ಕೆ?
ಎಲ್ಲ ಅಳ್ತಾವ, ನೀರೇ ಇಲ್ಲ ಕುಡಿಯಕ್ಕೆ.
ಕುಡಿಯೋಕ್ಕೂ ನೀರಿಲ್ಲ. ಹಾ. ಕಡೆ.
ಸರ್, 6 ಗಂಟೆ ಸರ್.
ಈಗ ಎಷ್ಟು ಟೈಮು?
ಸರ್, 10:15 ಸರ್.
10:15. ಬೇರೆ 500 ಜನಕ್ಕೆ ದರ್ಶನ ಮಾಡಲಿಲ್ಲ ಇಷ್ಟೊತ್ತಾಗ ಆಡಳಿತ ಮಂಡಳಿ ನೀವೇನು ಕೇಳಿಲ್ವಾ?
ಸರ್, ಕೇಳಿದ್ವಿ ಸರ್.
ಹಾ, ಏನಂತಾರೆ ಅವರು?
ಸರ್, ಅವ್ರೇನು ರೆಸ್ಪಾನ್ಸ್ ಮಾಡ್ತಾರೆ ಸರ್.
ವೀಕ್ಷಕರೇ, ಈ ಒಂದು ಭೇದ ಭಾವ ಏನಾಗ್ತಾ ಇದೆ ಮಲೆ ಮಹದೇಶ್ವರನ ಸನ್ನಿಧಾನದಲ್ಲಿ, VIPಗಳಿಗೆ ಟಿಕೆಟ್ ತಗೊಂಡವ್ರಿಗೆ ಪ್ರಮುಖ ಆದ್ಯತೆ, ಇಲ್ಲಿ ಭೇದ ಭಾವ ತೋರಿಸ್ತಾ ಇರುವಂತದ್ರ ಬಗ್ಗೆ ಇನ್ನ ವಿವರವನ್ನ ನೀಡ್ತಾರೆ ನಮ್ಮ ವರದಿಗಾರರಂತಹ ಮುನಿಯಪ್ಪ ಅವರು. ಇದೀಗ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಮುನಿಯಪ್ಪ ಅವರೇ, ಏನಾಗ್ತಾ ಇದೆ ಮಹದೇಶ್ವರ ಬೆಟ್ಟದಲ್ಲಿ?
ಚಿನ್ಮಯ್, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ತುಂಬಾ ಅಕ್ರಮ ನಡೀತಾ ಇದೆ.
ಹ್ಮ್
ದೇವಸ್ಥಾನ ಅಂದ್ರೆ ಭಕ್ತಿಯಿಂದ ಹೋಗುವಂತ ಭಕ್ತರಿಗೆ ನಿರಾಶೆ ಉಂಟು ಮಾಡುತ್ತಾ ಇದ್ದಾರೆ. ಅಲ್ಲಿ ಕರ್ಮಕಾಂಡಗಳು ಒಂದೊಂದಲ್ಲ, ಜನ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಸ್ ಚಾರ್ಜಿಯಿಂದ ಬಸ್ಗಳಲ್ಲಿ ಹೋಗೋದಿರ್ಬೋದು, ಕಾರ್ಗಳಲ್ಲಿ ಹೋಗೋದಿರ್ಬೋದು, ಅವರು ವಾಹನಗಳು ತೆಗೆದುಕೊಳಕ್ ಆಗದಿರ ಬಾಡಿಗೆ ಗಾಡಿಗಳು ಹೋಗೋರ್ಗುನು ನೆಮ್ಮದಿ ಇಲ್ಲ.
ಹ್ಮ್ ಹ್ಮ್
ದೇವ್ರ ದರ್ಶನಕ್ಕೆ ಹೋಗೋದು ಏನಕ್ಕೋಸ್ಕರ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಭಗವಂತನನ್ನು ನೋಡಿ ನಮ್ಗೆ ಪುಣ್ಯ ಸಿಗ್ಲಿ, ಭಗವಂತನ ನೋಡಿ ನಮ್ಗೆ ಆ ಯಪ್ಪನ ದರ್ಶನ ಸಿಕ್ಕದೆ ಸಾಕು ನನಗೆ, ನಾನು ಎಷ್ಟೋ ಜನ್ಮದ ಪುಣ್ಯದ ಫಲ ಈ ಮಾನವನ ಜನ್ಮ ಎತ್ತಿದ್ದಾದ್ಮೇಲೆ ಎಷ್ಟೋ ನಮ್ಗೆ ಶಕ್ತಿ ಉಂಟು ಆಗ್ತದೆ. ಆ ದರ್ಶನ ಪಡೆಯಬೇಕಂದ್ರೆ ಮಲೆ ಮಹದೇಶ್ವರನೇ ಅಲ್ಲ, ಬೇರೆ ದೇವಸ್ಥಾನಗಳು ಹೋದಾಗ್ಲೂ ಸಾರ್ವಜನಿಕರು ಭಕ್ತಾದಿಗಳು ಎಲ್ಲಾ ಕಡೆ ನಮ್ಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳೋದಕ್ಕೋಸ್ಕರ ದೇವಸ್ಥಾನಗಳಿಗೆ ಹೋಗೋದು.
ಹ್ಮ್
ಯಾರು ಸುಮ್ನೆ ಕಾಟಾಚಾರಕ್ಕೆ ಜೋಬಲ್ಲಿ ಖರ್ಚು ಮಾಡ್ಕೊಂಡು ಹೋಗೋದಕ್ಕೆ ಕಾಟಾಚಾರಕ್ಕೆಲ್ಲ ದೇವಸ್ಥಾನಗಳಿಗೆ ಹೋಗೋದು.
ಹ್ಮ್
ಅಂತ ದೇವಸ್ಥಾನಗಳಲ್ಲಿ ಒಂದು ಅಕ್ರಮಗಳು ತಾಂಡವಾಡ್ತಾ ಇದೆ.
ಹ್ಮ್ ಹ್ಮ್
ಯಾವ ರೀತಿ ತಾಂಡವಾಡ್ತಾ ಇದೆ ಅಂದ್ರೆ, ಅಲ್ಲಿ 6 ಗಂಟೆಗೆ ಕ್ಯೂವಲ್ಲಿ ನಿಲ್ಸ್ಬಿಡ್ತಾರೆ ಧರ್ಮ ದರ್ಶನಕ್ಕೆ.
ಹ್ಮ್
ಜನ ಅಲ್ಲಿ ತುಂಬ ತುಳುಕ್ತಾ ಇರ್ಬೇಕು ಬೋನುಗಳಲ್ಲಿ.
ಹ್ಮ್
ತುಂಬಾ ತುಳುಕ್ತಾ ಇದ್ರೆ ಇರೋ ಜನಗಳಿಗೆ ಅಯ್ಯೋ ಹೌಸ್ಫುಲ್, ಫ್ರೀ ದರ್ಶನ ಹೌಸ್ಫುಲ್ ಆಗ್ಬಿಟ್ಟೆ, ಹೌಸ್ಫುಲ್ ಆಗ್ಬಿಟ್ಟಿರ್ತದೆ, ಹೌಸ್ಫುಲ್ ಆಗೋಗ್ಬಿಟ್ರೆ ನಾವು ಬಸ್ ಸಿಗಲ್ಲ, ಇಲ್ಲ ನಾವು ಬೆಂಗಳೂರಿಗೆ ಹೋಗಕ್ಕಾಗಲ್ಲ, ಇಲ್ಲ ಬೇರೆ ಮೈಸೂರಿಗೆ ಹೋಗಕ್ಕಾಗಲ್ಲ, ಇಲ್ಲ ನಾವು ಆ ಕಡೆ ಹತ್ರ ಇರೋ ತಮಿಳ್ನಾಡಿಗೆ ಹೋಗಕ್ಕಾಗಲ್ಲ ಅಂತ ಭಯ ಪಟ್ಟು 500 ರೂಪಾಯಿ 250 ರೂಪಾಯಿ ಟಿಕೆಟ್ ಕೊಂಡ್ಕೊಂಡು ಒಳಗಡೆ ಹೋಗ್ತಾರೆ.
ಹ್ಮ್
ಅವ್ರಿಗೆ ಶೀಘ್ರ ದರ್ಶನ. ಇಲ್ಲಿ ಬೋನಲ್ಲಿ ನಿಂತ್ಕೊಂಡವ್ರು ಬೋನ್ನಲ್ಲೇ ನಿಂತ್ಕೊಂಡಿರ್ಬೇಕು, ಅಂದ್ರೆ ಫ್ರೀ ದರ್ಶನದಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡವ್ರು ಕ್ಯೂನಲ್ಲಿ ನಿಂತ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಕ್ರಿಯೇಟ್ ಮಾಡ್ತಾರೆ ಅಲ್ಲಿರೋ ಅಧಿಕಾರಿಗಳು. ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ಅಂದ್ರೆ, ಧರ್ಮ ದರ್ಶನ ಸರಿತ ಸಾಲ ನಿಲ್ತ್ಬಿಟ್ಟು 4 ಅವರ್, 5 ಅವರ್, 6 ಅವರ್ ಆದ್ರೂ ದರ್ಶನಕ್ಕೆ ಬಿಡಲ್ಲ, ಅವ್ರು ನಿಲ್ತ್ಕೊಂಡೇ ಇರಬೇಕು ಅಲ್ಲಿ.
ಹ್ಮ್ ಹ್ಮ್
ಬೇರೆಯವರಿಗೆ ಅದು ಕ್ರಿಯೇಟ್ ಆಗ್ಬೇಕು. ಯಾವ ರೀತಿ ಕ್ರಿಯೇಟು? ಜನ ಜಾಸ್ತಿ ಇದ್ದಾರೆ ಧರ್ಮ ದರ್ಶನದಲ್ಲಿ, ನಾವು ಒಳಗಡೆ ಹೋಗಕ್ ಆಗಲ್ಲ, ನಮ್ಗೆ 500 ರೂಪಾಯಿ ಟಿಕೆಟ್ ಇದೆ, 250 ರೂಪಾಯಿ ಟಿಕೆಟ್ ಇದೆ, ಅದ್ ಕೊಂಡ್ಕೊಂಡು ಬೇಗ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ ಆಸೆ ಪಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಧರ್ಮದರ್ಶಿಕರು ಅಲ್ಲೇ ಕ್ಯೂ ನಿಲ್ತ್ಕೊಂಡಿರ್ಬೇಕು.
ಅಥವಾ ದೇವಸ್ಥಾನದ ಆದಾಯ ಆಕ್ಚುಲಿ ಬಹುತೇಕ ಚೆನ್ನಾಗೇ ಇದೆ.
ಮಕ್ಕಳು
ಅಮಾವಾಸ್ಯೆ ಅಂತಂದ್ರೆ ಎಷ್ಟೋ ಬಾರಿ ಮಹದೇಶ್ವರನ ಹುಂಡಿಯಲ್ಲಿ 1.5 ಕೋಟಿ 2 ಕೋಟಿ ಈ ತರ ದುಡ್ಡುಗಳು ಬಂತು ಅಂತದನ್ನ ಸಾಕಷ್ಟು ಬಾರಿ ಪತ್ರಿಕೆಗಳಲ್ಲಿ ನಾವು ಕೂಡ ನೋಡಿದೀವಿ. ಇಲ್ಲಿ ಒಂದು ಸುಸಜ್ಜಿತವಾದಂತಹ ವ್ಯವಸ್ಥೆ ಮಾಡಬಹುದು, ಅಲ್ಲಿ ಕೂತ್ಕೊಳ್ಳೋದಕ್ಕೆ ಆಗ್ಬೋದು, ಆ ಕ್ಯೂ ಸಿಸ್ಟಮ್ನ ಇನ್ನ ಅಲ್ಲಿ ನೋಡ್ಬೋದು, ಒಬ್ರ ಮೇಲೊಬ್ರು ಆ ತಾಯಂದ್ರಗಳು ಒಬ್ರ ಮೇಲೊಬ್ರು ಬೀಳ್ತಾ ಇದ್ದಾರೆ. ಅಲ್ಲಿ ಆ ಜನಗಳು ತಳ್ಳಾಟ ಆಗುವಂಥದ್ದು ಕೂಡ ಪರಿಸ್ಥಿತಿ ಕಾಣುತ್ತೆ. ಅಂಡ್ ಇಲ್ಲಿ ರಶ್ ಹೆಚ್ಚಾಗೋಗ್ಬಿಟ್ರೆ ಅಲ್ಲಿ ಕಾಯಕ್ಕಾಗದೆ ಹೇಗಾದ್ರೂ ಮಾಡಿ 250 ರೂಪಾಯಿ 500 ರೂಪಾಯಿ ಟಿಕೆಟ್ ತಗೊಂಡು ಹೋಗ್ಬಿಡ್ಲಿ ಜನಗಳು ಅನ್ನೋಂಥದ್ದು ಏನಾರು ಅವ್ರ ಮನಸ್ಥಿತಿ ಇದೆಯಾ?
ಕರೆಕ್ಟ್ ಚಿನ್ಮಯ್, ಇದು ಅದನ್ನ ಕ್ರಿಯೇಟ್ ಮಾಡಿ ಆ ಆಡಳಿತ ಅಧಿಕಾರಿಗಳು ಅದನ್ನ ಉದ್ಭವ ಮಾಡ್ತಾರೆ ಇವರೇ.
ಕ್ಯೂನಲ್ಲಿ ಏನು ಇವರು ದ್ವಾರಪಾಲಕರು, ಅದೇ ಸ್ವರ್ಗದಲ್ಲಿ ದ್ವಾರಪಾಲಕರು ನಿಂತ್ಕೊಂಡು ಜಯ ವಿಜಯ ಅವರು ವಿಷ್ಣು ದರ್ಶನಕ್ಕೆ ಹೋಗಕ್ ಆಗದಿರ ಬಿಡದಿರ ಹೆಂಗ್ ನಿಲ್ತ್ಕೊಂಡಿರ್ತಾರೋ ಅದೇ ರೀತಿ ಇಲ್ಲಿ ಸೆಕ್ಯೂರಿಟಿ ನೇಮಿಸ್ಬಿಟ್ಟು ಅವ್ರನ್ನ ಅಡ್ಡ ನಿಲ್ಸ್ಬಿಟ್ಟಿರ್ತಾರೆ. ಕೂಗಲತ್ತೆ ಬರೀ 4 ಕೆಜಿ ಇಟ್ರೆ ಸಾಕು ದರ್ಶನ ಸಿಕ್ಕೋಗ್ಬಿಡ್ತದೆ ಚಿನ್ಮಯ್. ನಾನೇ ಅದು ಉದಾಹರಣೆ ಸಾಕ್ಷಿ, ನಾನೇ ಉದಾಹರಣೆ ಸಾಕ್ಷಿ. ಅಲ್ಲಿ ನಿಂತ್ಕೊಂಡಿದೀವಿ, ಅಲ್ಲಿ ಯಾರನ್ನು ಬಿಡ್ತಾ ಇಲ್ಲ. 500 ರೂಪಾಯಿ 250 ರೂಪಾಯಿ ಕ್ಯೂದಾರರು ಬರ್ತಾರೆ, ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸಾಮಾನ್ಯ ಭಕ್ತರಿಗಿಂತ ದುಡ್ಡು ಕೊಡೋರೆ ದೇವಸ್ಥಾನದಲ್ಲಿ ಪ್ರಾಮುಖ್ಯತೆ ಆಗೋಗ್ಬಿಡ್ತದೆ. ಸಾಮಾನ್ಯ ಭಕ್ತರಿಗಿಂತ ಅಲ್ಲಿ ಬರುವಂತ VIPಗಳೇ ಪ್ರಾಮುಖ್ಯತೆ ಆಗ್ತದೆ. ಸಾಮಾನ್ಯ ಮಕ್ಕಳು ಮರಿಗಳು ಒತ್ತುಕೊಂಡು ಉದ್ರು ವಯಸ್ಸಾದವರು ಬಡವರು ಮಧ್ಯಮ ವರ್ಗದವರು ಕ್ಯೂ ನಿಲ್ತ್ಕೊಂಡಿದ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಫೆಸಿಲಿಟಿ ಕೊಡಲ್ಲ. ಯಾರು ಆತ್ಮ ರಾಜಕಾರಣಿ ಆಗಿರ್ಬೋದು, VIP ಆಗಿರ್ಬೋದು, ಇಲ್ಲ ಒಂದು ಪೊಲೀಸ್ ಇಲಾಖೆ ಇರ್ಬೋದು, ಒಂದು ಉದ್ಯೋಗಸ್ಥಲ್ಲಿ ಇರ್ಬೋದು, ಸರ್ಕಾರಿ ಉದ್ಯೋಗಸ್ಥ ಆಗಿರ್ಬೋದು, ಬೇರೆ ಯಾವ್ದೋ ಒಂದು ಇಂಪ್ಲುಯೆನ್ಸ್ ತಗೊಂಡ್ಬಂದ್ರೆ ಅವ್ರಿಗೆ ಶೀಘ್ರ ದರ್ಶನ. ಯಾವ್ದು ಇದು? ಅದು ಈಗಿನ ಕಾಲದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಈಗಿನ ಕಾಲದಲ್ಲಿ ಉದ್ಭವ ಆಗಿರೋದಲ್ಲ, ತಲತಲಾಂತರದಿಂದ ಇರುವಂತ ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರಕ್ಕೆ ಕೋಟ್ಯಾಂತರ ಜನ ಭಕ್ತರಿದ್ದಾರೆ ರಾಜ್ಯದಲ್ಲಿ, ಹೊರ ರಾಜ್ಯಗಳಲ್ಲಿ, ದೇಶದಲ್ಲಿ ಈ ಪ್ರಖ್ಯಾತಿ ಪಡ್ಕೊಂಡು ದೇಶದಲ್ಲಿ ಇರುವಂತ ಜನನು ಬಂದು ದರ್ಶನಕ್ಕೆ ಬರ್ತಾರೆ. ದರ್ಶನಕ್ಕೆ ಬರಂತ ಜಾಗದಲ್ಲಿ ಸ್ಪೆಷಾಲಿಟಿ ಹೇಗೆ ಇಟ್ಕೋಬೇಕು? ಸಾಮಾನ್ಯವಾಗಿ ನಮ್ ಧನುಸಾಲ ಲೆಕ್ಕ ತಗೊಳ್ರಿ, ಅಲ್ಲಿ ಕ್ಯೂ ನಿಲ್ತ್ಕೊಂಡಿದೀವಿ ಅಂದ್ರೆ ಒಂದು ಸುಸಜ್ಜಿತವಾದ ಟಾಯ್ಲೆಟ್ ಇರುತ್ತೆ. ಮಕ್ಕಳು ಮರಿಗಳು ಏನಾದ್ರೂ ಈಗ ನಾವು ವಯಸ್ಸಾದವ್ರಿಗೆ ಆಕಸ್ಮಿಕ ಶುಗರ್ ಪೇಷಂಟ್ ಆದ್ರೆ ಕ್ಯೂ ನಿಲ್ತ್ಕೊಂಡ್ರೆ ಆಕಸ್ಮಿಕವಾಗಿ ಸುಸುವಾಲ ಬಂದ್ಬಿಡ್ತದೆ. ಬಂದ್ಬಿಟ್ರೆ ಅವ್ರಿಗೆ ಎಲ್ಲಿ ಹೋಗ್ಬೇಕು? ಕ್ಯೂ ನಲ್ಲಿ ನಿಂತ್ಕೊಂಡ್ರೆ 4 ಅವರ್ 6 ಗಂಟೆಗೆ ಹೋದರು 10:45 ಗಂಟೆ ನನಗೆ ನಮ್ಮ ಮುಂಚಿತವಾಗಿ 350ರಿಂದ 300 ಜನ ಇದ್ರು ಇಷ್ಟೇ. ಆ 300 ಜನ ದರ್ಶನ ಕೊಡೋಷ್ಟೊತ್ತಿಗೆ 4 ಅವರ್ ತೆಗೆದುಕೊಂಡಿರೋ, 4.5 ಅವರ್, 4.5 ಅವರ್ ತೆಗೆದುಕೊಂಡಿದ್ದಾರೆ. ಬೇರೆ ಸಂದರ್ಭದಲ್ಲಿ ಇನ್ನು ಅತಿ ಹೆಚ್ಚು ಜನಸಂಖ್ಯೆ ಅಂದ್ರೆ ಶಿವರಾತ್ರಿ, ಮಹಾಶಿವರಾತ್ರಿ ದಿವಸ, ಇನ್ನು ಬೇರೆ ಪುಣ್ಯ ಜಾತ್ರಾ ಮಹೋತ್ಸವ ದಿವಸ ಇನ್ನು ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಆವಾಗ ಹೆಂಗ್ ಮೇಂಟೈನ್ ಮಾಡ್ತೀರಾ ಅಂದ್ರೆ ಸಾರ್ವಜನಿಕರಿಗೆ ಅನ್ಯಾಯ ಇದು ದರ್ಶನ ಕೊಡ್ತೀರಾ ನೀವು, ಮೋಸ ಮಾಡಿ ಜೋಬು ಖಜಾನೆ ಅಂದ್ರೆ ನಿಮ್ಮ ಜೋಬುಗಳು ತುಂಬ್ಕೊಂತ ಇದ್ದೀರಾ ಅಂತ ಒಂದ್ ಮೇಲ್ನೋಟ ಕಾಣಿಸ್ತಾ ಇದೆ. ಅಂದ್ರೆ ಸಾಮಾನ್ಯ ಭಕ್ತರಿಗೆ ಮೊದಲು ಶೀಘ್ರ ದರ್ಶನ ಮಾಡಿಸ್ಬೇಕಾದಂತ ಆಡಳಿತ ಮಂಡಳಿಗಳು 500 ರೂಪಾಯಿ 250 ರೂಪಾಯಿ ಕೊಡೋರಿಗೆ ಬೇಗ ಶೀಘ್ರ ದರ್ಶನ ಮಾಡೋದು ಯಾವ ಮಟ್ಟಕ್ಕೆ ಸರಿ? ನೀವು ಏನೇ ಮಾಡಿದ್ರು ಒಂದು ಕಾನೂನು ಚೌಕಟ್ಟಿನಲ್ಲಿ ಮಾಡ್ತಾ ಇದ್ದೀರಾ ಅಂದ್ರೇನು ಓಕೆ, ಅದು ಸಂತೋಷ ಪಡೋಣ. ಮೂಲಭೂತ ಸೌಕರ್ಯಗಳೆಲ್ಲ ಕೊಟ್ಟಿದ್ದೀರಿ ನೀವು. ಒಂದು ಚಿಕ್ಕ ಮಕ್ಕಳು ಆ ವಿಜಿಲ್ ಎಲ್ಲ ನೋಡಿ ಆ ಮಕ್ಕಳು ಪಾಪ ಏನು ಹೊಟ್ಟೆ ಹಸಿಗೆ 6 ಗಂಟೆಗೆ ನಿಂತ್ಕೊಂಡು ಸಾಯಂಕಾಲ ರಾತ್ರಿ 10:45 ಗಂಟೆ ದರ್ಶನ ಮಾಡಿದೀನಿ. ಆ ಮಕ್ಕಳು ಅಳ್ತಾ ಇದ್ರೆ ಅಮ್ಮ ಊಟ, ಅಮ್ಮ ಹಾಲು ಅಂತ ಕೇಳ್ತಾ ಇದ್ರೆ ಯಾರದು ಕೊನೆ? ಏನಾದ್ರೂ ಅವ್ರಿಗೆ ಪ್ರಜ್ಞಾಹೀನ ತಪ್ಪಿ ಏನೋ ಹೆಚ್ಚು ಕಮ್ಮಿ ಆದ್ರೆ ಆ ಮಕ್ಕಳಿಗೆ ಯಾರು ಹೊಣೆಗಾರರು? ಹಿಂದೆ ಕೂಗಿದ್ರೆ ಮುಂದೆ ಕೆಲ್ಸಲ್ಲ, ಮುಂದೆ ಕೂಗಿದ್ರೆ ಹಿಂದೆ ಕೆಲ್ಸಲ್ಲ. ಮತ್ತೆ ಆ ಲೈನ್ ಅಲ್ಲಿ ಬಂದ್ಬಿಟ್ರೆ ಹಿಂದೆ ಹೋಗ್ಬೇಕಾದ್ರೆ ಕ್ಯೂ ಅಲ್ಲೇ ಹೋಗಕ್ಕೂ ಆಗಲ್ಲ, ಜನ ಇರ್ತಾರೆ, ಹೆಂಗ್ ಹೋಗ್ತೀಯ? ಸೆಂಟ್ರಲ್ ಹೋಗ್ಬೇಕಾದ್ರೆ ಯಾರು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಿರಲ್ಲ, ಕೇಳ್ಕೊಂಡು ಹೋಗ್ಲಿ ಆಚೆ ಹೋಗೋಣ, ಮಕ್ಕಳು ಅಲ್ತಾ ಇದಾರೆ ಅಂದ್ರೆ ಆಚೆ
ಎಸ್ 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 ಮುನಿಯಪ್ಪ ಅವರು, ಇದೀಗ ಅಧಿಕಾರಿಗಳನ್ನ ಕೂಡ ಪ್ರಶ್ನೆ ಮಾಡುವಂತ ಕೆಲಸ ಮಾಡ್ತೀವಿ. ಈಗ ಇದು ಈ ಒಂದು ಭೇದ ಭಾವ ತಡೆಯುವಂಥದ್ದು ಆಗ್ಬೇಕು.
ಅಲ್ಲ.
ಇದನ್ನ ಈ ಕೂಡಲೇ ನಾವು ಅಧಿಕಾರಿಗಳನ್ನ ಕೂಡ ಅಲ್ಲಿ ಆಡಳಿತ ವಲಯದನ್ನ ಕೂಡ ನಂಬರ್ ತಾವು ಕಳಿಸಿದ್ರೆ ಈಗಲೇ ಕೂಡ ಮಾತನಾಡುವಂತ ಕೆಲಸ ಮಾಡ್ತೀವಿ ಮುನಿಯಪ್ಪ.
ಆಮೇಲೆ ಆಡಳಿತ ಮಂಡಳಿಯ ಇನ್ನೊಂದು ಅಕ್ರಮ ಏನಂದ್ರೆ ಚಿನ್ಮಯಿ, ದೇವಸ್ಥಾನಕ್ಕೆ ಹೋಗೋದು ಪುಣ್ಯ, ನಾವು ದರ್ಶನ ಮಾಡ್ಕೊಂಡು ನಮ್ದು ತೃಪ್ತಿಗೋಸ್ಕರ ದೇವ್ರ ದರ್ಶನ ಪಡ್ಕೊಂಡು ಬರ್ಬೇಕಂತ ಹೋಗೋದು.
ಹ್ಮ್ ಹ್ಮ್
ಅಲ್ಲಿ ದೇವಸ್ಥಾನ ಇಳಿದ ತಕ್ಷಣನೇ ಸುಂಕ, ಎಲ್ಲಾ ಗಾಡಿಗಳಿಗೂ ಸುಂಕ.
ಹ್ಮ್ ಹ್ಮ್
ಯಾವ ರೀತಿ ವಸೂಲು ಅಲ್ಲಿ ಸುಂಕ ಕಟ್ಟಿದ್ದಾದ್ಮೇಲೆ ಓಕೆ, ಅದು ಏನು ರೌಡಿಗಳ ತರ ಬಿಹೇವ್ ಮಾಡ್ತಾರ ಅವರು, ಕಾಸು ಕೊಡ್ಲೇಬೇಕು ಕಡ್ಡಾಯವಾಗಿ ಅಂತ, ದೇವಸ್ಥಾನಕ್ಕೆ ಹೋಗೋರ ಕಡ್ಡಾಯ ಕಾಸು ಕೊಡಬೇಕಂತ ಯಾವ ಇತಿಹಾಸದಲ್ಲಿದೆ?
ಹ್ಮ್ ಹ್ಮ್ ಹ್ಮ್
ಯಾವ ಇತಿಹಾಸದಲ್ಲಿಲ್ಲ. ನಾವು ಕಟ್ಟೋ ಪ್ರತಿಯೊಂದು ತೆರಿಗೆನೆ. ದೇವಸ್ಥಾನ ದರ್ಶನಕ್ಕೆ ಹೋದ್ರು ತೆರಿಗೆ ಅಂದ್ರೆ ಯಾವ ರೀತಿ ನ್ಯಾಯ ಇದು? ಅದಾದ್ಮೇಲೆ ಪಾರ್ಕಿಂಗ್ ಹೋದ್ರೆ ಪಾರ್ಕಿಂಗ್ ನಲ್ಲಿ ದಂಧೆ, ಇಲ್ಲಿ ಸುಂಕ ಕಟ್ಟಿ ಪಾರ್ಕಿಂಗ್ ನಲ್ಲಿ ಸುಂಕ ಕಟ್ಟಿ ದೇವಸ್ಥಾನ ಒಳಗಡೆ ದರ್ಶನಕ್ಕೂ ಸುಂಕ ಕಟ್ಟಬೇಕಾದ್ರೆ ಅಂತ ದೇವಸ್ಥಾನಗಳು ದರ್ಶನ ಮಾಡೋದಕ್ಕೆ ಎಲ್ಲಿ ತೃಪ್ತಿಯಿಂದ ದರ್ಶನ ಮಾಡಕ್ಕಾಗುತ್ತೆ?
ಹ್ಮ್
ಆ ದೇವ್ರನ್ನ ಮನಸ್ಸು ತೃಪ್ತಿಯಿಂದ ಎಲ್ಲಿ ನೆನ್ಸ್ಕೊಂಡು ನಾವು ದೇವರ ನಾಮಸ್ಮರಣೆ ಮಾಡಕ್ಕಾಗುತ್ತೆ ಚಿನ್ಮಯ್?
ಹ್ಮ್ ಕರೆಕ್ಟ್.
ಈ ತರ. ಆಮೇಲೆ ಗುತ್ತಿಗೆ ಪಡೆದವನು, ಪಾರ್ಕಿಂಗ್ ಗುತ್ತಿಗೆ ಪಡೆದವನಾಗ್ಲಿ, ಅಲ್ಲಿ ದೇವಸ್ಥಾನ ಒಳಗಡೆ ದೇವಸ್ಥಾನ ಆ ರಸ್ತೆನಲ್ಲಿ, ಅಂದ್ರೆ ಅದು ರಾಜ್ಯ ಹೈವೇ ಆಗಿರೋದ್ರಿಂದ ಅದು ತಮಿಳ್ನಾಡು ಗಡಿ ಭಾಗಕ್ಕೆ ಅದು ರಾಜ್ಯ ಹೈವೇ ಆಗ್ತದೆ.
ಹ್ಮ್
ಆ ರಾಜ್ಯ ಹೈವೇನಲ್ಲೇ ಟೋಲ್ ಇಟ್ಕೊಂಡ್ಬಿಟ್ಟಿದ್ದಾನೆ ಅವನು.
ಹ್ಮ್
ಏನು ವಸೂಲು ಮಾಡ್ತಾನೆ, ಯಾವ ಗಾಡಿಗಳು ಬಿಡ್ತಾ ಇಲ್ಲ. ದೇವಸ್ಥಾನ ಆ ಹೈವೇನಲ್ಲಿ ಹೋಗೋ ಗಾಡಿಗಳೆಲ್ಲ ಅಡ್ಡ ಹಾಕಿ ವಸೂಲು ಮಾಡ್ತಾ ಇದ್ದಾನೆ.
ಹ್ಮ್
ಯಾರು ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟವರು ಅಂದ್ರೆ ಇದಕ್ಕೆ ದಂಧೆ ಏನು? ಭಕ್ತಾದಿಗಳು ಕೊಡಂತ ದುಡ್ಡಿನಲ್ಲೇ ಎಷ್ಟೋ ಅಭಿವೃದ್ಧಿ ಮಾಡ್ಬೋದು ದೇವಸ್ಥಾನಗಳು, ಎಷ್ಟೋ ದೇವಸ್ಥಾನ ಅಭಿವೃದ್ಧಿ ಕಾಣಿದೆ, ನಾವು ಕಣ್ಣಲ್ಲಿ ನೋಡ್ತಾ ಇದೀವಿ. ಈ ರೀತಿ ವಾಮ ಮಾರ್ಗನಲ್ಲಿ ದುಡ್ಡು ವಸೂಲು ಮಾಡೋದು ಯಾವ ರೀತಿ ಸರಿ?
ಹ್ಮ್ ಕರೆಕ್ಟ್.
ಯಾವ ರೀತಿ ಸರಿ? ಇದಕ್ಕೆ ಅಲ್ಲಿರೋರ ಸ್ಥಳೀಯರನ್ನು ಖಂಡಿಸಿದ್ದಾರೆ. ಆ ವಿಜಿಲ್ ಅಲ್ಲಿ ನೋಡ್ರಿ, ನಮಗೆ ದರ್ಶನ ಬಿಡ್ರಿ, ನೀವ್ ಯಾಕೆ ಈ ಕೂಡ ಹಾಕಿದ್ರಂತ ಕೂಡ ಕೇಳ್ತಾ ಇದಾರೆ.
ಹ್ಮ್
ಈ ಮಹಿಳೆಯರು, ಮಕ್ಕಳು, ವಯಸ್ಸಾದವರು, ಅವರು ತಾಳ್ಮೆ ಕಲ್ಕೊಂಡಿದ್ರು, ದೇವ್ರ ದರ್ಶನಕ್ಕೆ ಬಂದವರು ತಾಳ್ಮೆ ಕಲ್ಕೊಂಡು ಮಾತಾಡಿದ್ದಾರೆ ಚಿನ್ಮಯ್.
ಹ್ಮ್ ಹ್ಮ್
ಇದೇ ರೀತಿ ಆಮೇಲೆ ಟೆಂಡರ್ ಪಡೆದವನು, ನೀನು ಎಷ್ಟು ಲಕ್ಷಕ್ಕೆ ನೀನ್ ಟೆಂಡರ್ ಪಡೆದಿದ್ಯಾ, ಕಾರ್ ಪಾರ್ಕಿಂಗ್ ಆಗ್ಲಿ, ಅಲ್ಲಿ ನಾನು ಒಳಗಡೆ ಬಿಡೋದಿಕ್ಕೆ ಅಂತ ಬೋರ್ಡ್ ಆಗ್ಲಿ, ಹೆಸರಾಗ್ಲಿ ಅದ್ ನೋಂದಣಿ ಮಾಡ್ಲಿಲ್ಲ. ಅದನ್ನ ಕೇಳಿದ್ರೆ ನೀನ್ ಯಾರು ಕೇಳೋದಕ್ಕಂತಾನೆ ಅಲ್ಲಿ ನನ್ನ ಒಬ್ಬ ಪತ್ರಕರ್ತನ ಕೇಳ್ತಾನೆ.
ಹ್ಮ್ ಹ್ಮ್
ಅಂದ್ರೆ ನೀವು ಕಳ್ಳನ ಕಾಸು ಕೊಡಕ್ಕಾಗುತ್ತಾ ಚಿನ್ಮಯ್? ನಾವು ಟೆಂಡರ್ ತೆಗೆದುಕೊಂಡು ನೀನ್ ಯಾರ ಕಡೆಯಿಂದ ಎಷ್ಟು ಪಡೆದಿದ್ದೀಯಾ, ನಿನ್ ಹೆಸರು ಏನು, ನಿನ್ ಫೋನ್ ನಂಬರ್ ಏನು, ಎಷ್ಟು ವರ್ಷದಿಂದ ಎಷ್ಟನೇ ಇಸ್ವಿವರೆಗೂ ನಿನಗೆ ಮಾನ್ಯತೆ ಇರುತ್ತೆ ಅಂತ ಬೋರ್ಡ್ ಹಾಕ್ಬೇಕಾಗಿತ್ತಾನೆ.
ಹ್ಮ್
ಅದ್ನು ಬೋರ್ಡ್ ಹಾಕ್ಲಿಲ್ಲ.
ಹ್ಮ್
ಕೇಳಿದ್ರೆ ನನ್ಗೆ ಗೊತ್ತಿಲ್ಲ ಆಡಳಿತ ಮಂಡಳಿ ಅಂತ. ಆಡಳಿತ ಮಂಡಳಿ ಅಂದ್ರೆ ಹಂಗಂದ್ರೆ ಸರ್ಕಾರ ಸಂಬಂಧಪಟ್ಟಿರೋ ದೇವಸ್ಥಾನ, ಸರ್ಕಾರ ದೇವಸ್ಥಾನ ಸಂಬಂಧ ಹಂಗಂದ್ರೆ ಇವ್ರು ಯಾರು ವಸೂಲ್ ಮಾಡೋದಕ್ಕೆ?
ಹ್ಮ್
ಅದು ಫ್ರೀ ತಾನೇ ಇರುತ್ತೆ.
ಹೌದು, ಕರೆಕ್ಟ್ ಕರೆಕ್ಟ್.
ಇವ್ರು ಯಾರು ವಸೂಲ್ ಮಾಡೋದಕ್ಕೆ? ಯಾರು ನೀನು ವಸೂಲ್ ಆಡಳಿತ ಮಂಡಳಿಗೆ ನೀನು ಅಮೌಂಟ್ ಕಟ್ಟಿರೋದೇ ಆಗಿದ್ರೆ ಬೋರ್ಡ್ ಹಾಕು, ನಿನ್ ಹೆಸರೇನು, ನೀನ್ ಅಮೌಂಟ್ ಎಷ್ಟು ಕಟ್ಟಿದೀಯ ವಾರ್ಷಿಕ, ನೀನು ಎಲ್ಲಿಂದ ಎಲ್ಲಿವರೆಗೂ ನೀನ್ ಅವಧಿ ಇರುತ್ತೆ ಅದಾಕ್ಬೇಕು ತಾನೆ.
ಎಸ್, ಇದೆಲ್ಲ ಒಂದು ದೊಡ್ಡ ಸಿಂಡಿಕೇಟು. ಇದನ್ನೆಲ್ಲ ಪ್ರಶ್ನೆ ಮಾಡುವಂಥದ್ದು ಮುಜರಾಯಿ ಇಲಾಖೆಯ ಅಧಿಕಾರಿಗಳಿಂದ ಹಿಡಿದು ಎಲ್ರಿಗೂ ಒಂದೊಂದೊಂದೊಂದು ಪಾಲ್ ಹೋಗ್ತದ. ಇದೆಲ್ಲ ಪ್ರಶ್ನೆ ಮಾಡ್ತಾ ಹೋದ್ರೆ ಅಲ್ಲಿನ ವ್ಯವಸ್ಥೆ ಬಗ್ಗೆನೇ ಆ ಧಾರ್ಮಿಕ ಕ್ಷೇತ್ರದ ಒಂದು ಪಾವಿತ್ರತೆನೇ ಹೊರಟೋಗ್ಬಿಡುತ್ತೆ. ಅದೊಂದು ವ್ಯಾಪಾರದ ಸ್ಥಳನ ದೇವಸ್ಥಾನನ ಅಂತಾನೆ ಅನುಮಾನ ಬಂದ್ಬಿಡುತ್ತೆ.
ದೇವಸ್ಥಾನ ನನ್ನ ಪ್ರಶ್ನೆ ಇದೆ, ನನ್ನ ಧಿಕ್ಕಾರನೂ ಇದೆ. ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನಾವು ಭಕ್ತಿಯಿಂದ. ನೀವು ಎಲ್ಲ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಲೂಟಿ ಹೊಡ್ಕೊಂಡು ನೀವು ಜನ ಹತ್ರ ಸುಲಿಗೆ ಮಾಡ್ತಾ ಇದ್ರೆ, ದೇವಸ್ಥಾನ ಆಡಳಿತ ಮಂಡಳಿ ನಡೆಸ್ತಾ ಇದ್ದೀರಾ, ನೀವು ಜೋಬ್ ತುಂಬಿಕೊಳ್ಳೋದಕ್ಕೆ ಲಂಚಕೋರರಾಗಿ ಬೀದಿ ಬೀದಿಗೆ ಒಬ್ಬ ನಿಲ್ಸ್ಕೊಂಡು ದುಡ್ಡು ವಸೂಲು ಮಾಡ್ತಾ ಇದ್ದೀರಾ ನೀವು.
ಎಸ್ ಎಸ್, ಈಗ ಅದನ್ನೇ ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವಂತ ಕೆಲಸ ಆಗುತ್ತೆ ಮುನಿಯಪ್ಪ ಅವರೇ, ಧನ್ಯವಾದ. ಎಸ್, ಇದು ವೀಕ್ಷಕರೇ ನಮ್ಮ ವರದಿಗಾರರು ಸ್ವತಃ ಅನುಭವ ಮಾಡಿರುವಂತಹ ಒಂದು ನೋವಿನ ಸಂಗತಿ. ಸ್ವತಃ ನಮ್ಮ ಇಡನ್ಸ್ ವಾಹಿನಿಯ ವರದಿಗಾರರಾದಂತಹ ಮುನಿಯಪ್ಪ ಅವರೇ ದೇವಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ಒಬ್ಬ ಮಾಧ್ಯಮದ ವ್ಯಕ್ತಿ ಮೇಲೆ ಈ ರೀತಿಯ ದಬ್ಬಾಳಿಕೆ ನಡೆಯುತ್ತೆ ಅಂತಂದ್ರೆ ಅದು ಒಂದು ದೇವಸ್ಥಾನದಲ್ಲಿ, ಇದೇನು ಮಾಲ್ ಅಲ್ಲ, ಶಾಪಿಂಗ್ ಕಾಂಪ್ಲೆಕ್ಸ್ ಅಲ್ಲ, ಅಥವಾ ಯಾವುದೋ ಒಂದು ಕಮರ್ಷಿಯಲ್ ಜಾಗ ಅಲ್ಲ, ಹಣವನ್ನ ಸಂಪಾದನೆ ಮಾಡುವಂತಹ ಜಾಗ ಅಲ್ಲ, ಇದೊಂದು ದೇವಸ್ಥಾನ. ಇಲ್ಲೂ ಕೂಡ ಇಳಿದ ತಕ್ಷಣ ಟ್ಯಾಕ್ಸು, ಇಳಿದ ತಕ್ಷಣ ಗಾಡಿ ಟಿಕೆಟು, ಒಳಕ್ ಹೋಗೋದಕ್ಕೊಂದು ಸೆಪರೇಟ್ ಟಿಕೆಟು, ಪ್ರಸಾದಕ್ಕೆ ಇನ್ನೊಂದು ಟಿಕೆಟು, ಅರ್ಚನೆಗೆ ಇನ್ನೊಂದು ಟಿಕೆಟು, ಇವೆಲ್ಲವನ್ನ ಮಾಡಿ ಏನು ಅವೆಲ್ಲ 10 ರೂಪಾಯಿ 15 ರೂಪಾಯಿ ಅಲ್ಲ ನೋಡ್ತಾ ಇದ್ದೀರಾ. ಏನು ಬಸ್, ಮಿನಿ ಬಸ್ ಆದ್ರೆ 50 ರೂಪಾಯಿ, ಕಾರ್ ಆದ್ರೆ 30 ರೂಪಾಯಿ. ಇದೆಲ್ಲದಕ್ಕೂ ಸರಿಯಾಗಿ ಅವರು ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದಾರಾ? ಅವೆಲ್ಲ ಸರ್ಕಾರದ ಖಾಲಿ ಜಾಗಗಳು. ಇಲ್ಲಿ ದರ್ಶನಕ್ಕೆ ಮಲೆ ಮಹದೇಶ್ವರನ ದೇವಸ್ಥಾನಗಳಲ್ಲಿ ಪತ್ರಿಕೆಗಳಲ್ಲೇ ನೋಡಿದೀವಿ, ಕೋಟ್ಯಾಂತರ ರೂಪಾಯಿ ಆದಾಯ ಇದೆ. ಕೇವಲ ಒಂದು ಸ್ಕೂಟರು, ಬೈಕು, ಕಾರ್ ನಿಲ್ಸಕ್ಕೂ ಕೂಡ ಅಲ್ಲಿ ಹಣ ವಸೂಲಿ ಮಾಡುವಂತ ಅವಶ್ಯಕತೆ ಇದೆಯಾ ಅನ್ನೋಂಥದ್ದೇ ದೊಡ್ಡ ಪ್ರಶ್ನೆ. ಇದೆಲ್ಲದಕ್ಕೂ ಯಾರು ಉತ್ತರ ಕೊಡ್ತಾರೆ? ಇದೀಗ ಅಲ್ಲಿನ ಆಡಳಿತ ವಲಯದವರು ನಮ್ಮ ಫೋನ್ ಎತ್ತುತ್ತಾರ, ಈಗ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾರ, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರ ಅನ್ನೋಂಥದ್ದನ್ನ ನೋಡೋಣ.
ಕಾಯ್ತಾ ಕೂತವ್ರೆ, ನೀವು ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್ ದರ್ಶನ ಬಿಡೆ, ಬೇಗ ಬೇಗ.
ಅಣ್ಣ, ಎಷ್ಟೊತ್ತಾಯ್ತು ದರ್ಶನಕ್ಕೆ ಬಂದು? ಅಲ್ಲ, ನೀವು ಗೇಟಿಗೆ ಬಂದು, ಮೈನ್ ಗೇಟ್ಗೆ ಎಷ್ಟೊತ್ತಾಯ್ತು ಬಂದು?
ಎಷ್ಟೊತ್ತು 7 ಗಂಟೆಯಿಂದ ಕಾಯ್ತಾ ಇದೀವಿ, ಎಷ್ಟೊತ್ತು ಕಾಯ್ಬೇಕು ಹೇಳಿ? ಎಷ್ಟೊತ್ತು ಕಾಯ್ಬೇಕ್ರಿ? 6:45ರಿಂದ ಕಾಯ್ತಾ ಇದೀವಿ ಕಣ್ರಿ, 6:45ರಿಂದ ಕಾಯ್ತಾ ಇದೀವಿ.
ಆ 6 ಗಂಟೆಯಿಂದ ಕಾಯ್ತಾ ಇದ್ದೀರಾ? ಈಗ ಎಷ್ಟೊತ್ತಣ್ಣ ಟೈಮು?
ಟೈಮ್ ನಾಳೆ 10 ಗಂಟೆ,
10:30ನಾ?
10:30.
ಇನ್ನೂ ದರ್ಶನ ಬಿಡ್ಲಿಲ್ಲ.
ಇನ್ನು ಬಿಟ್ಟಿಲ್ಲ.
ನಿಮ್ಮ ಬೇಡಿಕೆ ಏನು ಈಗ? ಒತ್ತಾಯ ಮಾಡ್ರಿ,
ನಮ್ಗೆ ದರ್ಶನ ಬಿಡಿ ಫಸ್ಟ್, ನಾವು ಹೋಯ್ತೀವಿ ಅಷ್ಟೇ. ಬಿಡಿ, ಕಳ್ಸಿ
ದರ್ಶನಕ್ಕೆ ಹೋಗ್ಬೇಕಷ್ಟೇ ನಿಮ್ದು.
ಯಾಕೆ ಹಿಂಗೆ ವೇಟ್ ಮಾಡಿಸ್ತೀರಿ ನೀವು ಹೇಳಿ? ಯಾಕೆ ಹಿಂಗ್ ವೇಟ್ ಮಾಡಿಸ್ತೀರಿ? ಜನಗಳು ಬಿಟ್ಟರೆ ಯಾರು ನೋಡಿರಿ?
ಅಮ್ಮ, ಎಷ್ಟೊತ್ತಿಗೆ ಬಂದ್ರೆ ಗೇಟ್, ಮೈನ್ ಗೇಟ್ಗೆ ದರ್ಶನಕ್ಕೆ?
ಸರ್, ನಾವ 7:15ಲ್ಲೇ ಬಂದು.
7:15ಗೆ, 10:30 ಆದ್ರೂ ದರ್ಶನ ಸಿಗ್ಲಿಲ್ಲ ಇನ್ನು. ಮಕ್ಕಳೇನು ಅಲ್ತಾ ಇಲ್ವಾ ಊಟಕ್ಕೆ?
ಎಲ್ಲ ಅಳ್ತಾವ, ನೀರೇ ಇಲ್ಲ ಕುಡಿಯಕ್.
ಕುಡಿಯೋಕ್ಕೂ ನೀರಿಲ್ಲ. ಹಾ. ಕಡೆ.
ಸರ್, 6 ಗಂಟೆ ಸರ್.
ಈಗ ಎಷ್ಟು ಟೈಮು?
ಸರ್, 10:15 ಸರ್.
10:15. ಬೇರೆ 500 ಜನಕ್ಕೆ ದರ್ಶನ ಮಾಡಲಿಲ್ಲ ಇಷ್ಟೊತ್ತಾಗ. ಆಡಳಿತ ಮಂಡಳಿ ನೀವೇನು ಕೇಳಿಲ್ವಾ?
ಸರ್, ಕೇಳಿದ್ವಿ ಸರ್.
ಹಾ, ಏನಂತಾರೆ ಅವರು?
ಸರ್, ಅವ್ರೇನು ರೆಸ್ಪಾನ್ಸ್ ಮಾಡ್ತಾರೆ ಸರ್ ಅವರು.
ಕಾಯ್ತಾ ಕೂತವ್ರೆ, ನೀವು ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್.
ಅಣ್ಣ, ಎಷ್ಟೊತ್ತಾಯ್ತು ದರ್ಶನಕ್ಕೆ ಬಂದು?
ದರ್ಶನ ಬಿಡೆ, ಬೇಗ ಬೇಗ.
ಅಲ್ಲ, ನೀವು ಗೇಟ್ಗೆ ಬಂದು, ಮೈನ್ ಗೇಟ್ಗೆ ಎಷ್ಟೊತ್ತಾಯ್ತು ಬಂದು?
ಎಷ್ಟೊತ್ತು ಕಾಯ್ತಾ ಇದೀವಿ, ಎಷ್ಟೊತ್ತು ಕಾಯ್ಬೇಕು ಹೇಳಿ, ಎಷ್ಟೊತ್ತು ಕಾಯ್ಬೇಕ್ರಿ? 6:45ರಿಂದ ಕಾಯ್ತಾ ಇದೀವಿ ಕಣ್ರಿ.
ಆ?
6:45ರಿಂದ ಕಾಯ್ತಾ.
6 ಗಂಟೆಯಿಂದ ಕಾಯ್ತಾ ಇದ್ದೀರಾ? ಈಗ ಎಷ್ಟೊತ್ತಣ್ಣ ಟೈಮು?
ಟೈಮ್ ಈಗಾಗಲೇ 10 ಗಂಟೆ.
10:30ನಾ?
10:30.
ಇನ್ನೂ ದರ್ಶನ ಬಿಡ್ಲಿಲ್ಲ.
ಇನ್ನೂ ಬಿಟ್ಟಿಲ್ಲ.
ನಿಮ್ಮ ಬೇಡಿಕೆ ಏನು ಈಗ? ಒತ್ತಾಯ ಮಾಡ್ರಿ.
ನಮ್ಗೆ ದರ್ಶನ ಬಿಡಿ ಫಸ್ಟ್, ನಾವು ಹೋಯ್ತೀವಿ ಅಷ್ಟೇ.
ದರ್ಶನಕ್ಕೆ ಹೋಗ್ಬೇಕು ಅಷ್ಟೇ ನಿಮ್ದು.
ಯಾಕೆ ಹಿಂಗೆ ವೇಟ್ ಮಾಡಿಸ್ತೀರಿ ನೀವು ಹೇಳಿ? ಯಾಕೆ ಹಿಂಗೆ ವೇಟ್ ಮಾಡಿಸ್ತೀರಿ? ಜನಗಳು ನೋಡಿದ್ರೆ.
ಈಚೆ ಬಂದು ಇವಾಗ ಊಟ ಹೋಯ್ತಾ ಕೇಳಿಸ್ಲಿಲ್ಲ.
ಸರ್, ರಾಮಲಿಂಗಾರೆಡ್ಡಿ ಸರ್ ಹತ್ರ ಮಾತಾಡಬಹುದಾ?
ಮಾತಾಡ್ತಾ ಇದ್ದೀನಿ.
ಸರ್ ನಮಸ್ತೆ ಸರ್, ಮಲೆ ಮಹದೇಶ್ವರ ದೇವಸ್ಥಾನದಲ್ಲಿ ಒಂದು ಸುದ್ದಿ ಆಗಿರೋದ್ರ ಬಗ್ಗೆ ನಮ್ಮ ಚಾನೆಲ್ ಅಲ್ಲಿ ಲೈವ್ ಹೋಗ್ತಾ ಇತ್ತು.
ಏನಕ್ಕಪ್ಪ?
ಸರ್, ಅಲ್ಲಿ 250 ರೂಪಾಯಿ 500 ರೂಪಾಯಿ ಟಿಕೆಟ್ ತಗೊಂಡು ಹೋಗುವಂತವ್ರಿಗೆ ಮೊದಲನೇ ಆದ್ಯತೆ ಕೊಟ್ಟು 4ರಿಂದ 5 ಗಂಟೆ ಟೈಮು ಧರ್ಮದರ್ಶನದವ್ರನ್ನ ನಿಲ್ಲಿಸ್ತಾ ಇದಾರಂತೆ ಸರ್. ಅಲ್ಲೊಂದು ರೂಲ್ ಇತ್ತಂತೆ.
ಆಯ್ತು, ನಾನು ತಿಳ್ಕೊಂಡು ಮಾತಾಡ್ತೀನಿ. ಇವಾಗ ಕೇಳ್ತೀನಿ, ಏನ್ ವಿಚಾರ ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ.
ಹಾ, ಎಸ್ ಸರ್, ನಾನು ಒಂದೇ ಒಂದು ಪಾಯಿಂಟ್ ಅಲ್ಲಿ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಸರ್. ಅಲ್ಲಿ 10 ಜನನ ಧರ್ಮದರ್ಶನದವ್ರನ್ನ ಕಳಿಸಿದ್ರೆ ಒಂದು 10 ಜನ VIPಗಳನ್ನ ಕಳಿಸ್ಬೇಕಂತೆ ಸರ್.
ಹಾ, ಹೇಳಿ ಹೇಳಿ.
ಬಟ್ ಅಲ್ಲಿ ಗಂಟುಗಟ್ಲೆ ಧರ್ಮದರ್ಶನ ಮಾಡುವಂತವ್ರನ್ನ ನಿಲ್ಲಿಸಿ ತುಂಬಾ ಭೇದ ಭಾವ ಆಗ್ತದೆ, ಅಲ್ಲಿ ಜನಗಳ ಗಲಾಟೆ ಆಗ್ತಾ ಇರುವಂತದ್ದು ಕೂಡ ಗಮನಕ್ಕೆ ಬಂತು.
ಹಾ,
ಇದ್ರ ಬಗ್ಗೆ ಸುದ್ದಿ ಆಗಿತ್ತು, ತಮ್ಮ ಗಮನಕ್ಕೆ ತಂದಿದ್ದೀವಿ ಸರ್.
ಓಕೆ, ಮಾತಾಡ್ತೀನಪ್ಪ, ಮಾತಾಡ್ತೀನಿ.
ದಯವಿಟ್ಟು ಸರ್, ಮಲೆ ಮಹದೇಶ್ವರ ಬೆಟ್ಟದಲ್ಲಿ.
Right, okay.
S, ಧನ್ಯವಾದ, ಧನ್ಯವಾದ ಸರ್. ವೀಕ್ಷಕರೇ, ಇದು ಮುಜರಾಯಿ ಇಲಾಖೆಯ ಸಚಿವರಾದಂತಹ ಕರ್ನಾಟಕ ಸರ್ಕಾರದ ರಾಮಲಿಂಗಾರೆಡ್ಡಿ ಅವರು ಇದೀಗ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ರು. ಅವರು ಮಾತನಾಡಿದಂತಹ ಸಂದರ್ಭದಲ್ಲಿ ಇದು ನನ್ನ ಗಮನಕ್ಕೆ ಇಲ್ಲಿವರೆಗೂ ಬಂದಿಲ್ಲ, ತಕ್ಷಣ ಮಲೆ ಮಹದೇಶ್ವರ ಬೆಟ್ಟದ EO ಹತ್ರ ನಾನು ಈ ಕೂಡಲೇ ಮಾತಾಡ್ತೀನಿ. ಈ ಒಂದು ಭೇದ ಭಾವ ಏನಾಗ್ತಾ ಇದೆ, ಪ್ರತಿ ಹಂತದಲ್ಲೂ ವಸೂಲಿ, ಪ್ರತಿ ಹಂತದಲ್ಲೂ ಟಿಕೆಟ್ ತಗೊಳ್ಳೋದ್ರಿಂದ ಹಿಡಿದು ಪಾರ್ಕಿಂಗ್ ಇಂದ ಹಿಡಿದು ಪ್ರಸಾದ ಎಲ್ಲದಕ್ಕೂ 1 to double charge ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿಯ ಒಂದು ಭೇದ ಭಾವ ಆಗ್ತಾ ಇದೆ? ಧರ್ಮದರ್ಶನದಲ್ಲಿ ಗಂಟುಗಟ್ಟಲೆ ನಿಂತಂಥವ್ರಿಗೆ ಅವರ ಸಮಯಕ್ಕೆ ಬೆಲೆನೇ ಇಲ್ವಾ? ಬರೀ VIPಗಳಿಗೆ ಟಿಕೆಟ್ ತಗೊಂಡವ್ರಿಗೆ ಮಾತ್ರನೇ ಆದ್ಯತೆ ಕೊಡ್ಬೇಕಾ? ಒಂದು ಪಾಯಿಂಟ್ ಅಲ್ಲಾದ್ರೂ ಇಬ್ಬರನ್ನು ಒಟ್ಟಿಗೆ ಬಿಡುವಂತಹ ಕೆಲಸಗಳು ಆಗೋದಕ್ಕೆ ಸಾಧ್ಯನೇ ಇಲ್ವಾ? ಅವರೆಲ್ಲ ದರ್ಶನ ಆಗಿ ಖಾಲಿ ಆಗೋವರೆಗೂ ಕೂಡ ಇವ್ರುಗಳನ್ನ ಸರತಿ ಸಾಲಿನಲ್ಲಿ ಹೀಗೆ ನಿಲ್ಸಿರುವಂತದ್ದು ಎಷ್ಟು ಸರಿ ಅನ್ನೋದ್ರ ಬಗ್ಗೆ ಇದೀಗ ಸಚಿವರ ಗಮನಕ್ಕೂ ಕೂಡ ನಮ್ಮ ಇಡನ್ಸ್ ವಾಹಿನಿಯ ಮುಖಾಂತರ ಇದೀಗ ತಿಳಿಸಲಾಗಿದೆ. ಮಲೆ ಮಹದೇಶ್ವರ ದೇವಸ್ಥಾನದ EO ಅವರ ಹತ್ರ ಈ ಕೂಡಲೇ ನಾನು ಮಾತಾಡ್ತೀನಿ ಎಂಬ ಮಾತನ್ನ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಈ ಒಂದು ಪರಿಸ್ಥಿತಿಯ ಬಗ್ಗೆ.
ಕಡೆ ಈಗ ಎಷ್ಟು ಟೈಮು? 10:15. ಬೇರೆ 500 ಜನಕ್ಕೆ ದರ್ಶನ ಮಾಡಲಿಲ್ಲ ಇಷ್ಟೊತ್ತಾಗ ಆಡಳಿತ ಮಂಡಳಿ ನೀವೇನು ಕೇಳಿಲ್ವಾ?
ಸರ್ ಕೇಳಿದ್ವಿ ಸರ್.
ಹಾ, ಏನಂತಾರೆ ಅವರು?
ಸರ್ ಅವ್ರೇನು ರೆಸ್ಪಾನ್ಸ್ ಮಾಡ್ತಾರೆ ಸರ್ ಅವರು? ಕಾಯ್ತಾ ಕೂತವ್ರೆ, ನೀವು ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್
ಅಣ್ಣ, ಎಷ್ಟೊತ್ತಾಯ್ತು ದರ್ಶನಕ್ಕೆ ಬಂದು?
ದರ್ಶನ ಬಿಡೆ, ಬೇಗ ಬೇಗ.
ಅಲ್ಲ, ನೀವು ಗೇಟಿಗೆ ಬಂದು ಮೈನ್ ಗೇಟ್ಗೆ ಎಷ್ಟೊತ್ತಾಯ್ತು ಬಂದು?
ಎಷ್ಟೊತ್ತು ಕಾಯ್ತಾ ಇದೀವಿ, ಎಷ್ಟೊತ್ತು ಕಾಯ್ಬೇಕು ಹೇಳಿ, ಎಷ್ಟೊತ್ತು ಕಾಯ್ಬೇಕ್ರಿ?
6:45ರಿಂದ ಕಾಯ್ತಾ ಇದೀವಿ ಕಣ್ರಿ.
ಆ 6 ಗಂಟೆಯಿಂದ ಕಾಯ್ತಾ ಇದ್ದೀರಾ?
6:45ರಿಂದ ಕಾಯ್ತಾ
ಈಗ ಎಷ್ಟೊತ್ತಣ್ಣ ಟೈಮು?
ಟೈಮ್ ಈಗಾಗಲೇ 10 ಗಂಟೆ.
10:30ನಾ?
10:30.
ಇನ್ನೂ ದರ್ಶನ ಬಿಡ್ಲಿಲ್ಲ.
ಇನ್ನು ಬಿಟ್ಟಿಲ್ಲ.
ನಿಮ್ಮ ಬೇಡಿಕೆ ಏನು ಈಗ? ಒತ್ತಾಯ ಮಾಡ್ರಿ.
ನಮ್ಗೆ ದರ್ಶನ ಬಿಡಿ ಫಸ್ಟ್, ನಾವು ಹೋಯ್ತೀವಿ ಅಷ್ಟೇ.
ದರ್ಶನಕ್ಕೆ ಹೋಗ್ಬೇಕಷ್ಟೇ ನಿಮ್ದು.
ಯಾಕೆ ಹಿಂಗೆ ವೇಟ್ ಮಾಡಿಸ್ತೀರಿ ನೀವು ಹೇಳಿ? ಯಾಕೆ ಹಿಂಗ್ ವೇಟ್ ಮಾಡಿಸ್ತೀರಿ? ಜನಗಳು ನೋಡಿದ್ರೆ.
ಅಮ್ಮ, ಎಷ್ಟೊತ್ತಿಗೆ ಬಂದ್ರೆ ಗೇಟ್, ಮೈನ್ ಗೇಟ್ಗೆ ದರ್ಶನಕ್ಕೆ?
ಸರ್, ನಾವ 7:15 ಬಂದು.
7:15ಗೆ. 10:30 ಆದ್ರೂ ದರ್ಶನ ಸಿಗ್ಲಿಲ್ಲ ಇನ್ನು. ಮಕ್ಕಳೇನು ಅಲ್ತಾ ಇಲ್ವಾ ಊಟಕ್ಕೆ?
ಎಲ್ಲ ಅಳ್ತಾವ, ನೀರೇ ಇಲ್ಲ ಕುಡಿಯಕ್.
ಕುಡಿಯೋಕ್ಕೂ ನೀರಿಲ್ಲ. ಹಾ.